ಹಾಯ್, ಹಲೋ, ನಮಸ್ತೆ. ನಿಮ್ಮ ಹತ್ರ ಅರ್ಧ ಎಕರೆ ಜಮೀನಿದೆಯಾ, ಒಂದು ಎಕರೆ ಜಮೀನಿದೆಯಾ, ಎರಡು ಎಕರೆ ಜಮೀನಿದೆಯಾ? ಎಷ್ಟಾದರೂ ಇರಲಿ, ಸಮಗ್ರ ಕೃಷಿ ಮಾಡಿ. ಯಾವುದೇ ಕಾರಣಕ್ಕೆ ಒಂದು ಬೆಳೆಗೆ ನೀವು ನೆಚ್ಚಿ ಕೂರಬಾರ್ದು. ಸಮಗ್ರ ಕೃಷಿ, ಮಿಶ್ರ ಕೃಷಿ ಮಾಡಬೇಕು. ನೋಡಿ, ನಾವು ಒಂದೇ ಎಕರೆ ಜಮೀನಲ್ಲಿ ಅಡಿಕೆ, ತೆಂಗಾಗಿರ್ಬೋದು, ಹಲಸು, ನೇರಳೆ, ಮಾವು ಎಲ್ಲದನ್ನು ಬೆಳೆದಿದ್ದೀವಿ. ಒಂದಾದರೆ ಒಂದು ಕೈ ಹಿಡಿಯುತ್ತೆ ನಮಗೆ. ಯಾವುದೇ ಕಾರಣಕ್ಕೂ ಒಂದು ಬೆಳೆಗೆ ಸೀಮಿತ ಆಗಬಾರ್ದು ನಾವು. ನೋಡಿ, ಮೆಣಸನ್ನು ಸಹ ಬೆಳೆದಿದ್ದೀನಿ. ನೋಡಿ, ಇದು ನಾನು ಐಡಿಯಾ ಮಾಡಿ ಬೆಳೆದಂತಹ ಒಂದು ಕೃಷಿ. ಒಂದೇ ತೋಟದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಬೆಳೆಗಳನ್ನು ಬೆಳೆದಿರ್ತಕ್ಕಂಥ ಉದಾಹರಣೆ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಈ ಥರ ಮಿಶ್ರ ಕೃಷಿಯನ್ನು ಮಾಡಿ. Welcome to my channel. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತೋಟಕ್ಕೆ ನಾವು ಹೋಗ್ತಾ ಇದ್ದೀವಿ ಈಗ. ಬನ್ನಿ, ನಮ್ಮ ತೋಟದಲ್ಲಿ ಏನೇನು ಬೆಳೆ ಇದೆ, ಏನೇನು ಗಿಡ ಇದ್ದಾವೆ, ಮರ ಇದ್ದಾವೆ ಎಲ್ಲದನ್ನು ತೋರಿಸ್ತೀನಿ. ನೋಡಿ, ಇದು ತೋಟದ ಎಂಟ್ರೆನ್ಸು. ಎಂಟ್ರೆನ್ಸಲ್ಲೇ ಹೂವಿನ ಗಿಡಗಳಿದ್ದಾವೆ ನಮ್ಮಲ್ಲಿ. ನೋಡಿ, ಎಲ್ಲೊಂದು ದಾಳಿಂಬೆ ಗಿಡ ಇದೆ. ನೋಡಿ, ಇದು ನಮ್ಮದು ಅಡಿಕೆ ತೋಟ ಮತ್ತು ತೆಂಗಿನ ತೋಟ, ಮಿಶ್ರ ಬೆಳೆಯ ತೋಟ ನಮ್ಮದು. ಹಣ್ಣಿನ ಗಿಡ ಇದ್ದಾವೆ, ಕಾಯಿ ಗಿಡ ಇದ್ದಾವೆ, ಅಡಿಕೆ ಗಿಡ ಇದೆ. ನೋಡಿ, ತೆಂಗಿನ ಮರಗಳಿದ್ದಾವೆ. ನೋಡಿ, ಅಲ್ಲಿ ತೆಂಗಿನ ಮರಗಳು ಕಾಣ್ತಾ ಇದ್ದಾವ. ನೋಡಿ, ಇದು ಅಡಿಕೆ ತೋಟದ ದೃಶ್ಯ. ನೋಡಿ, ಎಲ್ಲ ನೀರು ಕಟ್ಟಿದ್ದಾರೆ. ಎಲ್ಲ ಈ ಬೇಸಿಗೆ ಅಲ್ವಾ, ತುಂಬ ನೀರನ್ನು ಕೇಳುತ್ತೆ ಅಂತ ಅದಕ್ಕೆ ಅದರ ಅಡಿಕೆ ಗಿಡದ ಬುಡಕ್ಕೆ ಎಲ್ಲ ಅಡಿಕೆ ಗರಿಗಳನ್ನು ಕಡಿದು ಹಾಕಿದ್ದಾರೆಲ್ಲ. ನಮ್ಮದು ಮಿಶ್ರ ಬೆಳೆ, ನಮ್ಮದು ಒಂದೇ ಥರ ನೆಚ್ಕೋಬಾರ್ದು ಯಾವತ್ತೇ ಇದ್ರು ರೈತರು. ಸೊ ನೋಡಿ, ಅಡಿಕೆ ಇದೆ, ಅಡಿಕೆ ತೆಂಗು ಮೊದಲು ತೆಂಗಿತ್ತು, ತೆಂಗಿನ ಮಧ್ಯಕ್ಕೆ ಅಡಿಕೆ ಇಟ್ವಿ. ಸೊ ಅಡಿಕೆ ಮಧ್ಯಕ್ಕೆ ಈಗ ಬೇರೆ ಬೇರೆ ಬೆಳೆಗಳನ್ನೆಲ್ಲ ಇಟ್ಟಿದ್ದೀವಿ. ಸೊ ಅದರಲ್ಲಿ ನೋಡಿ ಹಳಸಿದೆ, ಇಲ್ಲಿ ನೋಡಿ ಹಳಸಿದೆ. ನೋಡಿ, ತುಂಬ ಟೇಸ್ಟ್ ಮಾತ್ರ ಅಲ್ಟಿಮೇಟ್. ಯಾವ ಹಳಸಿನ ಹಣ್ಣಿಗೂ ಬೇಕಾದ್ರೆ ನಾನು ಕಾಂಪೀಟ್ ಮಾಡ್ತೀನಿ ಈ ಟೇಸ್ಟನ್ನು. ಅಷ್ಟು ಟೇಸ್ಟ್ ಇದೆ ಅಂತಕ್ಕಂಥದ್ದು. ಇವು ಚಿಕ್ಕದಾಗಿರ್ತಕ್ಕಂಥ ಹಳಸಿನಕಾಯಿ ನೋಡಿ, ಇಲ್ಲಿ ದೊಡ್ಡದಾಗಿರ್ತಕ್ಕಂಥವು ಅಲ್ಲಿದ್ದಾವೆ. ನೋಡಿ, ಅದೊಂದು ಹಳಸಿನ ಒಂದು ಎರಡು ಮೂರು ಹಳಸಿನಕಾಯಿ ಬಂದಿದ್ದಾವೆ. ನಾನು ಹತ್ತಿ ಕೀಳ್ತೀನಿ, ನೋಡೋಣ ಯಾವ ಬಂದಿದ್ದಾವೆ ಅಂತಕ್ಕಂಥದ್ದನ್ನ ಚೆಕ್ ಮಾಡಿ ನಾನು ಒಂದೆರಡು ಹಳಸಿನಕಾಯಿನ ಕೀಳ್ತೀನಿ ಇವತ್ತು. ನೋಡಿ, ನಮ್ಮ ತೋಟದಲ್ಲಿ ಒಂದು ನೀರು ಶೇಖರಣೆ ಆಗೋದಕ್ಕೆ ಅಂತ ಒಂದು ಬಾವಿ ಇದೆ. ಸುಮಾರು ವರ್ಷದ ಹಳೆಯ ಕಾಲದ ಬಾವಿ ಇದು. ನೋಡ್ತಾ ಇರ್ಬೋದು ನೀವು, ತುಂಬ ಆಳವಾಗಿರ್ತಕ್ಕಂಥ ಬಾವಿ ಇದು. ಈ ಬಾವಿನಲ್ಲಿ ವರ್ಷ ವರ್ಷ ಮಳೆಗಾಲದಲ್ಲಿ ನೀರು ಶೇಖರಣೆ ಆಗುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ನೀರಿಲ್ಲ. ನೋಡಿ, ತುಂಬ ಆಳವಾದ ಬಾವಿ ಏನಲ್ಲ, ಆದರೂ ಈಗೆಲ್ಲ ಮಣ್ಣು ಮುಚ್ಕೊಂಡು ಬಿದ್ದೋಗಿ, ಸೈಡೆಲ್ಲ ಬಿದ್ದೋಗಿ ತುಂಬ ಒಂದು ಸ್ವಲ್ಪ ಮುಚ್ಕೊಂಡು ಹೋಗ್ಬಿಟ್ಟಿದೆ. ತುಂಬ ಹಳೆಯ ಕಾಲದ ಬಾವಿ. ಈ ಬಾವಿನಲ್ಲಿ ನಮ್ಮ ತಂದೆಯವರೆಲ್ಲ ಈಜಾಡ್ತಾಯಿದ್ರು ಅಂತ ಹೇಳ್ತಿದ್ರು ಅವಾಗೆಲ್ಲ. ಸೊ ಈಗ ಹಂಗೆಲ್ಲ ಆಗೋದಿಲ್ಲ, ಎಲ್ಲ ಬೇಲಿ ಎಲ್ಲ ಬೆಳೆದ್ಬಿಟ್ಟಿದೆ. ಮಳೆಗಾಲದಲ್ಲಿ ಇದರಲ್ಲಿ ನೀರು ಶೇಖರಣೆ ಆಗುತ್ತೆ, ತುಂಬ ಶೇಖರಣೆ ಆಗುತ್ತೆ, ಅವಾಗ ನೋಡ್ಬೋದು ನಾವು. ಸೊ ಇದು ನಮ್ಮ ಬೋರ್ವೆಲ್ಗಳಿಗೆ ತುಂಬ ಅನುಕೂಲ ಆಯಿತು. ಇದರಲ್ಲಿ ನೀರು ಶೇಖರಣೆ ಆದಾಗ ನಮ್ಮ ಬೋರ್ವೆಲ್ ತುಂಬ ಚೆನ್ನಾಗಿ ರನ್ ಆಗ್ತದೆ. ನೋಡಿ, ಇಲ್ಲಿ ತೆಂಗು ಗಿಡ ಇದೆ. ಅದರ ಮಧ್ಯೆ ಮಧ್ಯದಲ್ಲಿ ಸುಮಾರು ಇದು ಒಂದು ಸಾವಿರ ಗಿಡ ಅಡಿಕೆ ಗಿಡವನ್ನು ಒಳಗೊಂಡಿರ್ತಕ್ಕ ಅದರ ಮಧ್ಯೆ ಸುಮಾರು ಒಂದು ನೂರ ನೂರೈವತ್ತು ತೆಂಗು ನಾವು ಬೆಳೆದಿರ್ತಕ್ಕಂಥದ್ದು. ಸೊ ಇನ್ನೊಂದು ಮಿಶ್ರ ಬೆಳೆಗೆ ಉದಾಹರಣೆ ತೋರಿಸ್ತೀನಿ ನೋಡಿ. ಈಗ ನೋಡಿ ಇಲ್ಲಿ ತೆಂಗಿದೆ ನೋಡಿ, ಹೆಂಗೆ ಕಾಣ್ತಾ ಇದೆ ಇಲ್ಲಿ ಬಾಳೆ ಗಿಡ ಕಾಣ್ತಾ ಇದೆ ಇದ್ರ ಮಧ್ಯದಲ್ಲಿ. ಸೊ ನಾವು ಮಿಶ್ರ ಬೆಳೆ, ಇದಕ್ಕೆ ಉದಾಹರಣೆ ಬೆಸ್ಟ್ ಎಕ್ಸಾಂಪಲ್ ಬಾಳೆ ಗಿಡ ಇದೆ ನೋಡಿ. ಇದು ಮನೆಗಾನ ಉಪಯೋಗಿಸಿ, ಅಂಗಡಿಗಾನ ಕೊಡಿ, ಮಾರಿ, ಮತ್ತೊಂದು ಮತ್ತೊಂದು ಏನು ಬೇಕಾದರೂ ಮಾಡ್ಬೋದು ನೀವು. ಗೊತ್ತಾಗ್ತಾ ಇದೆಯಾ? ಬಾಳೆ ಗಿಡನೂ ಸಹ ಇದೆ. ಇನ್ನೂ ಒಂದು ಉದಾಹರಣೆ ಬೇಕಾ ನಿಮಗೆ? ನೋಡಿ ಇಲ್ಲಿ ಮಾವಿನ ಗಿಡ ಇದೆ. ನೋಡಿ ಇಲ್ಲಿ ಮಾವಿನ ಗಿಡ ಇದೆ, ಮಾವಿನ ಗಿಡ ಇದೆ. ಸೊ ಅದರಲ್ಲೂ ಹಣ್ಣು ಬಿಡ್ತವೆ, ಅವನ್ನ ಮಾರ್ಬೋದು ಅಥವಾ ಮನೆಗೆ ತಿನ್ಬೋದು, ಏನು ಬೇಕಾದ್ರೂ ಮಾಡ್ಬೋದಲ್ಲ. ಸೊ ಅದು ಆ ಉಪಯೋಗಗಳು ಇದ್ದಾವೆ ನೋಡಿ. ಈ ಥರ ನಾನಾ ಥರದ ಉಪಯೋಗಗಳು ಇದರಲ್ಲಿ ನಾವು ಪಡ್ಕೋಬೋದು. ನೋಡಿ ನೋಡಿ ಈ ಥರ ನಮ್ಮ ಅಡಿಕೆ ತೋಟ ಇದೆ. ಸೊ ಎಲ್ಲ ಗೈಮೆ ಮಾಡಿ ಉಕ್ಕೆ ಮಾಡಿ ಬಿಟ್ಟಿದ್ದಾರೆ ಬೇಸಿಗೆಗಾಲಕ್ಕೆ. ಸೊ ಎಲ್ಲ ನೀರನ್ನು ಕಟ್ತಾ ಇರ್ತಕ್ಕಂಥದ್ದು. ಎರಡು ಥರ ನೀರಿನ ವ್ಯವಸ್ಥೆಗಳನ್ನು ನಾವು ಮಾಡ್ತೀವಿ ನೋಡಿ. ಒಂದು ಡ್ರಿಪ್ಪಿನ ವ್ಯವಸ್ಥೆ ಇದೆ, ಡ್ರಿಪ್ ನೋಡಿರ್ಬೋದು, ಹನಿ ನೀರಾವರಿ ಅಂತಕ್ಕಂಥದ್ದು ಡ್ರಿಪ್ಪಿನ ವ್ಯವಸ್ಥೆ ಇದೆ. ಸೊ ಅದನ್ನು ಮಾಡ್ತೀವಿ. ಇನ್ನೊಂದು ಥರ ನಾವು ಇಡೀ ತೋಟ ತುಂಬ ನೀರನ್ನು ನಿಲ್ಲಿಸ್ತಕ್ಕಂಥದ್ದು, ಕಟ್ಟತಕ್ಕಂಥದ್ದು. ಇಂಥ ಪೈಪ್ಗಳನ್ನು ಬಳಸಿ ನೀರನ್ನು ಏನು ಮಾಡ್ತೀವಿ, ಕಟ್ಟಿಬಿಡ್ತೀವಿ. ತುಂಬ ಮಡಿಗಳನ್ನು ಮಾಡಿಬಿಟ್ಟು ಇಡೀ ತೋಟ ತುಂಬ ಹಂಗೆ ನಿಲ್ಲಿಸ್ಬಿಡ್ತೀವಿ. ಬೇಸಿಗೆಗಾಲದಲ್ಲಿ ನೀರು ಜಾಸ್ತಿ ಕೇಳುತ್ತೆ ಅನ್ನೋ ಒಂದು ಉದ್ದೇಶದಿಂದ. ನೋಡಿ ಇದು ನಮ್ಮ ಬೋರ್ ಇರ್ತಕ್ಕಂಥ ಜಾಗ. ನೋಡಿ ಇದು ನಮ್ಮ ಬೋರ್. ಇದು ಸುಮಾರು ಇದು ಏಳುನೂರ ಎಪ್ಪತ್ತು ಅಡಿ ಆಳಕ್ಕೆ ಹೋಗಿದೆ ಈ ಬೋರು. ಏಳ್ನೂರ ಎಪ್ಪತ್ತು ಅಡಿ ಆಳಕ್ಕೆ ಹೋಗಿದೆ. ಒಂದು ಸಾರಿ ನಾನ್ನೂರೈವತ್ತು ಅಡಿಗೆ ನಿಂತಿತ್ತು, ಮತ್ತು ಅದು ಸ್ಟಾಪ್ ಆಯಿತು. ಮತ್ತು ಅದನ್ನೇ ರೀಬೋರ್ ಮಾಡಿಸಿ ಏಳ್ನೂರೈವತ್ತು ಏಳ್ನೂರ ಎಪ್ಪತ್ತಕ್ಕನ ಈಗ ನಿಂತಿದೆ. ತುಂಬ ಚೆನ್ನಾಗಿ ನೀರು ಬರ್ತಾಯಿದೆ, ಎಂದು ಎಂದು ತೊಂದರೆ ಕೊಟ್ಟಿಲ್ಲ. ಸೊ ಅದಕ್ಕೆ ಈ ಥರನಲ್ಲಿ ಒಂದು ಮೋಟ್ರ್ಗಳನ್ನು ಮತ್ತು ಸ್ಟಾರ್ಟ್ರ್ಗಳನ್ನು ನಾವು ರೆಡಿ ಮಾಡಿಕೊಂಡು ಯಾವಾಗಲೂ ಸಹ ರನ್ ಮಾಡ್ತಕ್ಕಂಥದ್ದು. ನೋಡಿ ಇಲ್ಲಿ ನುಗ್ಗೆ ಗಿಡ ನೋಡಿ, ನೋಡಿ ಅಡಿಕೆ ತೋಟದ ಮಧ್ಯದಲ್ಲಿ ನುಗ್ಗೆ ಗಿಡ ಬೆಳೆದೀವಿ ನಾವು. ಅಡಿಕೆ ತೋಟದ ಮಧ್ಯದಲ್ಲಿ ನುಗ್ಗೆ ಗಿಡ ಇದೆ ನೋಡಿ, ನುಗ್ಗೆ ಗಿಡ ಗೊತ್ತಾಗ್ತಾ ಇದೆಯಾ? ಸೊ ಈ ಥರ ನೋಡಿ ಇದು ಬಾಳೆ ಗಿಡ. ಸೊ ಈ ಥರ ಆ ನೋಡಿ ಇಲ್ಲೊಂದು ಇನ್ನೊಂದು ಮಿಶ್ರ ಬೆಳೆಗೆ ಉದಾಹರಣೆ. ಇದೇನು ಗಿಡ ಹೇಳಿ ನೋಡೋಣ. ನೇರಳೆ ಗಿಡ. ನೇರಳೆ ಹಣ್ಣು ನೋಡಿದಿರಲ್ಲ, ಆರೋಗ್ಯಕ್ಕೆ ತುಂಬ ಉಪಯೋಗ ಇರ್ತಕ್ಕಂಥದ್ದು, ಶುಗರ್ಗಳಿಗೆ ಉಪಯೋಗ ಇರ್ತಕ್ಕಂಥದ್ದು ನೇರಳೆ ಗಿಡ ಇದು. ನೇರಳೆ ಗಿಡವನ್ನು ಸಹ ಬೆಳೆದೀವಿ ನಾವು ಇದರ ಮಧ್ಯದಲ್ಲಿ. ನೋಡಿ ಈ ಥರ ಇದು ಮಿಶ್ರ ಬೆಳೆಗೆ ಉದಾಹರಣೆಗಳು. ನೋಡಿ ಈ ಥರ ಇದೆ ನಮ್ಮ ಅಡಿಕೆ ತೋಟ. ಎಲ್ಲ ಅಡಿಕೆ ತೋಟದ ಎಲ್ಲ ಒಂಬಾಳೆಗಳು ಆಗ್ತಾ ಇದ್ದಾವೆ ನೋಡಿ, ನೋಡಿರ್ಬೋದು ನೀವು, ಒಂಬಾಳೆಗಳು ಬಿಡ್ತಾ ಇದ್ದಾವೆ ನೋಡಿ, ಒಂಬಾಳೆ ಬಿಡ್ತಾ ಇದ್ದಾವೆ ನೋಡಿ. ಇಲ್ಲಿ ಡ್ರಿಪ್ಪಿನ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ ಅಂತೆಲ್ಲ ನೋಡಿ, ಎಲ್ಲ ಡ್ರಿಪ್ ಎಲ್ಲ ಸುತ್ತಿಟ್ಟಿದ್ದಾರೆ. ಬೇಸಿಗೆಗಾಲದಲ್ಲಿ ಡ್ರಿಪ್ಪಿನ ನೀರು ಅಷ್ಟೊಂದು ಸಾಕಾಗೋದಿಲ್ಲ ನಮಗೆ. ಅದರಿಂದ ಈ ಥರ ಎಲ್ಲ ನೀರನ್ನು ನಿಲ್ಲಿಸ್ಬಿಡ್ತಾರೆ, ತೋಟ ತುಂಬ ನೀರನ್ನು ನಿಲ್ಲಿಸ್ತಾರೆ. ನೋಡಿ ಇಲ್ಲಿ ಬಾಳೆ ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಬಾಳೆ ಗಿಡ. ನೋಡಿ ಇದು ಬಾಳೆ ಗಿಡ. ಸೊ ನಾವು ಹಬ್ಬಕ್ಕೆ ಯಾವುದೇ ಕಾರಣ ಯಾವುದೇ ಹಬ್ಬ ಇರಲಿ ನಾವು ಬಾಳೆಯನ್ನು ಎಲ್ಲೂ ತರೋದಿಲ್ಲ, ಬಾಳೆಹಣ್ಣನ್ನು. ನೋಡಿ ಇಲ್ಲಿ ಬಾಳೆಯನ್ನು ಕೊಯ್ದು ಈ ಹಬ್ಬಕ್ಕೆ ಬಾಳೆಗೊನೆಯನ್ನು ಕೊಯ್ದು ಇದನ್ನೇ ನಾವು ಬಾಳೆಹಣ್ಣನ್ನು ಸ್ವೀ ತೊಗೊಂಡಿರ್ತಕ್ಕಂಥದ್ದು ಯುಗಾದಿ ಹಬ್ಬಕ್ಕೆ. ನೋಡಿ ಇದು ಬಾಳೆ ಗಿಡ. ಮಿಶ್ರ ಬೆಳೆಯಿಂದ ಇಷ್ಟೆಲ್ಲ ಅನುಕೂಲ ಇದೆ ಮಕ್ಕಳು.
ಸೊ ಜೊತೆಗೆ ನೋಡಿ ಇಲ್ಲಿ ನಾವು ನಮ್ಮ ಅಡಿಕೆ ತೋಟಕ್ಕೆ ಸಸಿಗಳನ್ನು ನಾವೇ ಮಾಡ್ಕೊತೀವಿ. ನೋಡಿ, ಇವು ಅಡಿಕೆ ಸಸಿಗಳಿವೆಲ್ಲ, ಅಡಿಕೆ ಸಸಿಗಳು ಕಾಣ್ತಾ ಇದ್ದಾವ. ಅಡಿಕೆ ಸಸಿಗಳು ಇವೆಲ್ಲ ನಾವೇ ಮಾಡ್ತಕ್ಕಂಥದ್ದು. ಕೆಲವು ಬಾರಿ ಎಲ್ಲವನ್ನು ಪಾಕೆಟ್ಗಳಲ್ಲಿ ಮಾಡ್ತೀವಿ, ಕೆಲವು ಬಾರಿ ಭೂಮಿಗೆ ಹಾಕ್ತೀವಿ ಅಡಿಕೆ ಬೀಜವನ್ನು. ಸೊ ಇದು ಭೂಮಿಗೆ ಹಾಕಿರ್ತಕ್ಕಂಥ ಅಡಿಕೆ ಬೀಜ. ಸುಮಾರು ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ. ಇವನ್ನೇ ಮತ್ತೊಂದು ಕಡೆಗೆ ಪ್ಲಾಂಟೇಷನ್ ನಾವು ಮಾಡ್ತಕ್ಕಂಥದ್ದು. ಹೋಗಿರ್ತಕ್ಕಂಥ ಗಿಡಗಳಾಗಿರ್ಬೋದು, ಹೊಸ ತೋಟಗಳನ್ನು ಮಾಡುವಂಥ ಸಂದರ್ಭದಲ್ಲಾಗಿರ್ಬೋದು, ಇವೆಲ್ಲ ಆ ಥರನಲ್ಲೇ ಮಾಡ್ತಕ್ಕಂಥದ್ದು. ನೋಡಿ, ಇವೆಲ್ಲ ಸಾಕಷ್ಟಿದ್ದಾವೆ. ಸುಮಾರು ಇಲ್ಲೇ ಒಂದು ನೂರೈವತ್ತು ಇನ್ನೂರು ಅಡಿಕೆ ಸಸಿಗಳಿದ್ದಾವೆ. ನಾವು ಎಲ್ಲಿ ಬೇಕಾದ್ರೂ ಅವನ್ನು ತಗೊಂಡು ಹಾಕಬಹುದು. ನೋಡಿ, ಈ ಮಿಶ್ರ ಬೆಳೆಯನ್ನು ಬೆಳೀತಕ್ಕಂಥ ಬಹಳ ಅನುಕೂಲ. ಅದರಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಇತ್ತು ನನಗೆ. ಸೊ ಅದರಿಂದ ನಾನು ಈ ತೋಟಕ್ಕೆ ಪೂರ್ತಿ ಏಲಕ್ಕಿಯನ್ನು ಹಾಕಿದ್ದೆ. ಸಾರಿ, ಏಲಕ್ಕಿ ಅಂತೀನಿ, ಮೆಣಸನ್ನು ಹಾಕಿದ್ದೆ. ಏಲಕ್ಕಿ ಜೊ ಏಲಕ್ಕಿನೂ ಹಾಕಿದ್ದೆ, ಜಾಸ್ತಿ ಹಾಕಿರಲಿಲ್ಲ. ಮೆಣಸನ್ನು ಇಡೀ ತೋಟಕ್ಕೆ ಪೂರ್ತಿ ಹಾಕಿದ್ದೆ. ಆದರೆ ಉಳ್ಕೊಳ್ಳಿಲ್ಲ. ಆವಾಗ ಆ ವರ್ಷ ತುಂಬ ಮಳೆ ಬಂದು ಇಡೀ ತೋಟ ತುಂಬ ನೀರು ನಿಂತ್ಕೊಂಡ್ಬಿಟ್ಟು ಮೆಣಸೆಲ್ಲ ಹಾಳಾಗ್ಬಿಡ್ತು. ಅದರಲ್ಲಿ ಕೆಲವೇ ಕೆಲವು ಗಿಡಗಳು ಉಳ್ಕೊಂಡಿದ್ದಾವೆ, ಆದರೂ ಸಹ ಚೆನ್ನಾಗಿ ಬಂದಿದ್ದಾವೆ ಅವು. ನೋಡಿ, ಇದು ಮೆಣಸಿನ ಗಿಡದ ಒಂದು ಚಿತ್ರಣ ಇದು. ಸೊ ನೋಡಿ, ಬಹು ಬೆಳೆಗಳು, ಮಿಶ್ರ ಬೆಳೆಗಳು ಅನ್ನೋದು ಇದೇ ಕಾರಣಕ್ಕೆ. ಇವೆಲ್ಲ ನಮಗೆ ದುಡ್ಡನ್ನು ಕೊಡ್ತವೆ. ಇವೆಲ್ಲ ಒಂದು ಬೆಳೆ ಕೈ ಕೊಟ್ಟರು ಇನ್ನೊಂದು ಬೆಳೆ ನಮಗೆ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ಇವೆಲ್ಲವೂ ಸಹ ನಮಗೆ ಅನುಕೂಲಗಳು. ನೋಡಿ, ಇದು <clears throat> ಮಿಶ್ರ ಬೆಳೆಗೆ ಇನ್ನೊಂದು ಬೆಳೆ ತೇಗ. ಸುಮಾರು ಈ ತೋಟದಾಗೆ ಸುಮಾರು ಒಂದು ನಲವತ್ತು ತೇಗಗಳನ್ನು ಹಾಕಿದ್ದೀನಿ. ಅದು ಬದು ಸೈಡ್ಗಳಲ್ಲಿ ಹಾಕಿದ್ದೀನಿ. ನಮ್ಮ ತೋಟದ ಸುತ್ತ ಒಂದು ನಲವತ್ತು ತೇಗದ ಗಿಡಗಳನ್ನು ಹಾಕಿದ್ದೀನಿ. <clears throat> ಇದು ದುಡ್ಡಿನ ಒಂದು ನಮಗೆ ದುಡ್ಡನ್ನು ಕೊಡ್ತಕ್ಕಂಥ ಬೆಳೆಗಳು. ಇವೆಲ್ಲವೂ ನಾವು ಮಾಡಬೇಕು. ಸುಮ್ಮನೆ ಒಂದೇ ಬೆಳೆ ಅಡಿಕೆನೇ ಅಥವಾ ತೆಂಗಿನೇ ಅಂತ ನೆಚ್ಕೊಂಡು ಕುತ್ಕೋಬಾರ್ದು. <clears throat> ಕಾಲ ಕಾಲಕ್ಕೆ ಅಪ್ಡೇಟ್ ಆಗ್ತಾ ಹೋಗಬೇಕು. ಸೊ ನೋಡು, ಈ ಥರನಲ್ಲಿ ತೇಗ ನೋಡಿ, ಇದು ಇಷ್ಟು ದಪ್ಪ ಬಂದಿದೆ ಐದು ವರ್ಷಕ್ಕೆ. ಸೊ ಇನ್ನೂ ಹೋಗ್ತಾ ಹೋಗ್ತಾ ಇದು ದಪ್ಪ ಆಗುತ್ತೆ. ಒಳ್ಳೆ ರೇಟ್ಗಳಿಗೆ ಅವೆಲ್ಲ ಸೇಲ್ ಆಗ್ತವೆ. ಸೊ ಆ ನಿಟ್ಟಿನಲ್ಲಿ ಒಂದು ತೇಗದ ಗಿಡಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಅಲ್ಲೊಂದಿದೆ, ತೋಟದ ಸುತ್ತ ಎಲ್ಲ ನಾನು ಹಾಕಿರ್ತಕ್ಕಂಥದ್ದು. ನೋಡಿ, ಇಲ್ಲೊಂದು ಬಿಕ್ಕೆ ಗಿಡ ಇದೆ ನೋಡಿ, ಇನ್ನೊಂದು ಬಿಕ್ಕೆ ಗಿಡ, ಮಾವಿನ ಗಿಡ, ಮತ್ತು ನಿಂಬೆ ಗಿಡ, ಎಳ್ಳಿ ಗಿಡ, ನೇರಳೆ ಗಿಡ ಆಗಿರ್ಬೋದು, ಹಣ್ಣಿನ ಗಿಡಗಳು ಏನೇನಿದಾವೋ ಅವನ್ನೆಲ್ಲವನ್ನು ಸಾಧ್ಯವಾದಷ್ಟು ನಮ್ಮ ತೋಟಗಳಲ್ಲಿ ನಾನು ಹಾಕಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಇವುಗಳೆಲ್ಲದಿಂದನೂ ನಾವು ಲಾಭವನ್ನು ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲೊಂದು ಮಾವಿನ ಗಿಡ ಇದೆ, ಮಾವಿನ ಸೊಸಿ ಇನ್ನೂ ಇದು ಇನ್ನು ಚಿಕ್ಕ ಗಿಡ. ಸೊ ಈ ಥರ ಮಧ್ಯೆ ಮಧ್ಯದಲ್ಲೆಲ್ಲ ನಾವೆಲ್ಲ ಹಾಕಿದ್ದೀವಿ. ಏನು ತೊಂದರೆ ಆಗೋದಿಲ್ಲ, ತೊಂದರೆ ಏನು ಕೊಡೋದಿಲ್ಲ ಬೆಳೆಗಳಿಗೆ. ಮೂರು ಪ್ರಮುಖ ಬೆಳೆಗಳು ಆಲ್ರೆಡಿ ತುಂಬ ಎತ್ತರದಲ್ಲಿದ್ದಾವೆ. ಸುಮಾರು ಈ ಅಡಿಕೆ ಗಿಡಗಳು ನಮಗೆ ಸುಮಾರು ಹತ್ತರಿಂದ ಹತ್ತು ಹದಿನೈದು ವರ್ಷದ ಗಿಡಗಳಿವೆಲ್ಲ. ಒಳ್ಳೆ ಬೆಳೆ ಬರ್ತಾ ಇರ್ತಕ್ಕಂತಹ ಗಿಡಗಳೇ, ಒಳ್ಳೆ ಪ್ರಾಯದ ಗಿಡಗಳು ಅಂತ ಕರಿತೀವಿ ನಾವು ಇವನ್ನ. ಚೆನ್ನಾಗಿದ್ದಾವೆ, ಒಳ್ಳೆ ಚೆನ್ನಾಗಿ ಇವುಗಳನ್ನು ಮೇಂಟೈನ್ ಮಾಡಬೇಕಷ್ಟೇ. ಒಳ್ಳೆ ನೀರು ಗೊಬ್ಬರಗಳನ್ನು ಕೊಟ್ಬಿಟ್ರೆ ಒಳ್ಳೆ ಬೆಳೆಗಳನ್ನು ನಮಗೆ ವರ್ಷ ವರ್ಷ ಕೈಗೆ ಸಿಗುತ್ತೆ.
ಈ ನಿಟ್ಟಿನಲ್ಲಿ ನಾವು ಅಡಿಕೆಗಳನ್ನು ಮಾಡಿರ್ತಕ್ಕಂಥದ್ದು. ಇನ್ನೂ ಒಂದು ತೋಟ ಇದೆ ಆ ಪಕ್ಕದಲ್ಲಿ, ನಮ್ಮ ಮನೆ ಹಿಂಭಾಗದಲ್ಲಿದೆ, ಅದನ್ನು ಸಹ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ. ಅದು ಇನ್ನೂ ಚಿಕ್ಕ ಗಿಡ, ಅದಿನ್ನೂ ಬೆಳೆಗೆ ಬರ್ತಾ ಇಲ್ಲ ಅದು. ಸೊ ಇದು ಬೆಳೆಗೆ ಬಂದಿರತಕ್ಕಂತಹ ಒಂದು ತೋಟ ಇದು. ಸೊ ನೀರಾವರಿ ವ್ಯವಸ್ಥೆ ನಾವು ನೋಡಿ ತೋರಿಸಿದ್ದೀನಿ ಯಾವ ಥರ ಇದೆ. ನಮ್ಮ ಕಡೆ ಯಾವುದೇ ಡ್ಯಾಮಿನ ವ್ಯವಸ್ಥೆ ಇಲ್ಲ, ಯಾವುದೇ ಡ್ಯಾಮಿನ ವ್ಯವಸ್ಥೆ ಇಲ್ಲ. ನಾವು ಪೈಪ್ಲೈನ್ಗಳನ್ನು ಈ ಥರ ಈ ಥರ ನಾವು ಪೈಪ್ಲೈನ್ಗಳನ್ನು ಮಾಡಿರ್ತೀವಿ. ಸೀದಾ ಅಲ್ಲಿ ಹಂಗೆ ಪೈಪ್ಲೈನ್ಗಳನ್ನು ಹೋಗಿರ್ತವೆ. ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಕ್ಯಾಪ್ಗಳನ್ನು ಹಾಕೊಂಬಿಟ್ಟು ನಾವು ಪೈಪ್ಲೈನ್ಗಳನ್ನು ಮಾಡಿರ್ತೀವಿ. ಸೊ ಅದರ ಜೊತೆಗೆ ಡ್ರಿಪ್ಗಳನ್ನು ಮಾಡಿದ್ದೀವಿ. ಸೊ ಆವಾಗಲೇ ತೋರಿಸಿನಲ್ಲ, ಪ್ರಮುಖವಾಗಿ ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ಗಳು ಹೋಗಬೇಕು ನಮಗೆ. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಡ್ರಿಪ್ ಇರುತ್ತೆ. ಬೇಸಿಗೆಗಾಲದಲ್ಲಿ ಮಾತ್ರ ಈ ಥರ ಒಂದೇ ನೀರನ್ನು ಕಟ್ತೀವಿ. ತುಂಬ ಒಂದು ಮಡಿಗಳನ್ನು ಮಾಡೋ ಮುಖಾಂತರವಾಗಿ ನೀರನ್ನು ನಾವು ಕೊಡ್ತಕ್ಕಂಥದ್ದು ಪ್ರತಿ ಬೆಳೆಗಳಿಗೂ. ಸೊ ಹೀಗೆ ನಮ್ಮ ತೋಟದ ಒಂದು ಚಿತ್ರಣ ನಾವು ನೋಡ್ತಾ ಇದ್ದೀವಿ. ನೋಡಿ, ಇಲ್ಲಿ ನಾವು ಡ್ರಿಪ್ ಮಾಡಿರ್ತಕ್ಕಂಥದ್ದು ನೋಡಿ ಇಲ್ಲಿ ಕಾಣ್ತಾ ಇದೆ. ಇದು ಡ್ರಿಪ್ಪು. ಇಲ್ಲಿ ಎರಡು ಬಳ್ಳಿಗಳು ಕಾಣ್ತಾ ಇದೆ, ಸುತ್ತಿಟ್ಟಿದ್ದೀವಲ್ಲ ಎರಡು ಬಳ್ಳಿಗಳು. ಒಂದು ಬಳ್ಳಿ ಈ ಭಾಗಕ್ಕೆ ಹಿಂಗೋಗುತ್ತೆ, ಅಲ್ಲಿ ಕೊನೆಗನ ಹೋಗುತ್ತೆ. ಇನ್ನೊಂದು ಬಳ್ಳಿ ಈ ಕಡೆ ಹೋಗುತ್ತೆ, ಈ ಥರ ಅಲ್ಲಿ ಲಾಸ್ಟಿಗೆ ಮರ ಕಾಣ್ತಾಯಿದೆ, ಆ ಲಾಸ್ಟ್ ಮರದವರೆಗೂ ಹೋಗುತ್ತೆ. ಸೊ ಇದು ಈ ಥರನಲ್ಲಿ ನಾವು ಡ್ರಿಪ್ಗಳನ್ನು ಮಾಡ್ತಕ್ಕಂಥದ್ದು ಎಲ್ಲ ಮರಗಳಿಗೂ ಇದೇ ಇದೇ ಥರ ನಾವು ಮಾಡ್ತಾಯಿವಿ. ಸೊ ಅದನ್ನು ಬಿಟ್ಟರೆ ಇನ್ನೊಂದು ಥರ ನೀರು ಕೊಡ್ತಕ್ಕಂಥದ್ದು, ಎರಡು ಥರ ನೀರು ಕೊಡ್ತೀವಿ. ಸೊ ಪೈಪ್ಗಳ ಮೂಲಕವಾಗಿ ಹಾಯಿಸುವ ಹಾಯುವ ಪದ್ಧತಿ ಅಂತ ಕರಿತೀವಿ ನಾವು ಅದನ್ನು. ಸೊ ಹೀಗೆ ನಾವು ಅಡಿಕೆ ತೋಟಕ್ಕೆ, ತೆಂಗಿನ ತೋಟಕ್ಕೆ ನೀರನ್ನು ಕೊಡ್ತಕ್ಕಂಥದ್ದು. ಇದು ನಮ್ಮ ತೋಟದ ಚಿತ್ರಣ.
ಇದು ನಮ್ಮ ಹಳಸಿನ ಮರ, ನಮ್ಮ ತೋಟದಲ್ಲಿರ್ತಕ್ಕಂಥದ್ದು. ತುಂಬ ಸ್ವೀಟಾಗಿರುತ್ತೆ. ಸೊ ಇದರಲ್ಲೀಗ ಒಂದು ನಾಲ್ಕೈದು ಕಾಯಿ ಬಂದಿದ್ದಾವೆ, ಹಣ್ಣಿಗೆ ಬಂದಿದ್ದಾವೆ. ಸೊ ಅದ್ರಾಗ ಒಂದು ನಾಲ್ಕು ಕಾಯನ್ನು, ಮೂರು ಕಾಯಿ, ನಾಲ್ಕು ಕಾಯಿ ಎಷ್ಟು ಬಂದಿದ್ದಾವೆ ನೋಡಿ ಕೀಳ್ತೀನಿ. ಸೊ ಹಣ್ಣಿಗೆ ಬಂದಿದ್ದಾವೆ, ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಮರ ಹತ್ತಬೇಕು, ಇದನ್ನು ಮರ ಹತ್ತಿ ಕೀಳಬೇಕು, ಹಂಗೆ ಕೀ ಸಿಗೋದಿಲ್ಲ ಕೈಗೆ. ನೋಡಿ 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 ಈ ಕಾಯಿ ಮತ್ತು ಇದು. ಸೊ ಅಲ್ಲೊಂದು ಮೂರು ನಾಲ್ಕು ಕಾಯಿ ಬಂದು ನಾಲ್ಕು ಕಾಯಿ ಬಂದಿದ್ದಾವೆ ಟೋಟಲಿ. ನಮಗೊಂದು ಮೂರು ಬೇಕಿದೆ. ಸೊ ಅವನ್ನ ಕೀಳೋಣ ಅಂತ ಬಂದಿದ್ದೀನಿ. ನೋಡಿ, ಇದು ಚೆನ್ನಾಗಿ ಬಂದಿದೆ, ಇದಕ್ಕಿಂತ ಇದು ಚೆನ್ನಾಗಿ ಬಂದಿದೆ ಇನ್ನು. ಸೊ ಅಲ್ಲೊಂದೆರಡಿದ್ದಾವೆ, ಚೆನ್ನಾಗಿ ಬಂದಿದ್ದಾವೆ ಕಾಯಿ ಮಾತ್ರ ತುಂಬ ಟೇಸ್ಟ್. ಜಾಗರೂಕತೆಯಿಂದ ಹತ್ತಬೇಕಷ್ಟೇ, ಹತ್ತೋದು ರೂಢಿ ಇದ್ದರೆ ಮಾತ್ರ ಹತ್ತಿ, ಇಲ್ಲ ಅಂದ್ರೆ ಹತ್ತಕ್ಕೆ ಹೋಗಬೇಡಿ. ನೋಡಿ, ಇದು ಸೂಪರಾಗಿ ಬಂದಿದೆ. ಟೂ ಡೇಸಿಗೆ ಹಣ್ಣಾಗುತ್ತೆ ಇದು, ಟೂ ಡೇಸಿಗೆ ಹಣ್ಣಾಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಕೊಯ್ತಾ ಇದ್ದೀನಿ. ಹಾಂ ನೋಡಿ, ಈಗ ಕೆಳಗಡೆ ಹಾಕ್ತಾ ಇದ್ದೀನಿ, ಕಡೆಗೆ ಹಾಕ್ತೀನಿ ನೋಡಿ. ಬಿತ್ತು. ಹಣ್ಣು ಕಿತ್ತು ಹಾಕ್ತಾ ಇದ್ದೀನಿ, ಬಂದಿದೆ.